ಓಂ ಶಾಂತಿ. ಇಂದು ಅವ್ಯಕ್ತ ಮುರಳಿಯ ಆಧಾರದಿಂದ ಅಭ್ಯಾಸ ಮಾಡೋಣ. ನಾನೊಂದು ಹೊಳೆಯುತ್ತಿರುವ ದಿವ್ಯ ಜ್ಯೋತಿಯಾಗಿದ್ದೇನೆ. ಈ ದೇಹದಿಂದ ಭಿನ್ನನಾಗಿ ವತನದಲ್ಲಿ ಬಾಬ್ ದಾದಾರವರ ಬಳಿ ತಲುಪಿದ್ದೇನೆ. ಬಾಬ್ ದಾದಾರವರು ಪ್ರೀತಿಯಿಂದ ನನ್ನನ್ನು ಆಹ್ವಾನ ಮಾಡುತ್ತಿದ್ದಾರೆ. ವತನದಲ್ಲಿ ಬಾಬ್ ದಾದಾರವರು ಜಗದಂಬ ತಾಯಿಯವರನ್ನು ನನಗಾಗಿ ಇಮರ್ಜ್ ಮಾಡಿದ್ದಾರೆ. ನಾನಾತ್ಮನಿಗೆ ಈಶ್ವರಿಯ ಪಾಲನೆಯ ಅಲೌಕಿಕ ಅನುಭವ ಪ್ರಾಪ್ತವಾಗುತ್ತಾ ಇದೆ. ನಾನು ಅತೀ ಭಾಗ್ಯವಾನ್ ಆತ್ಮನಾಗಿದ್ದೇನೆ. ನಾನು ಬಾಬ್ ದಾದಾರವರ ಯೋಗಿ ಮಗುವಾಗಿದ್ದೇನೆ. ನಿರಂತರ ಯೋಗದಲ್ಲಿರುತ್ತೇನೆ. ಯೋಗದ ರಿಸಲ್ಟ್ ನನ್ನಲ್ಲಿ ಕಂಡುಬರುತ್ತಾ ಇದೆ. ನನ್ನ ಮಾತು ಮತ್ತು ನಡತೆ ಸದಾ ಯೋಗಯುಕ್ತ ಹಾಗೂ ಯುಕ್ತಿಯುಕ್ತವಾಗಿದೆ. ಯೋಗದಿಂದ ಸದಾ ನನ್ನ ಖಾತೆ ಜಮಾ ಆಗುತ್ತಿದೆ. ನಾನು ಆತ್ಮ ಚೆನ್ನಾಗಿ ಸೇವೆ ಮಾಡುವ ಸೇವಾಧಾರಿಯಾಗಿದ್ದೇನೆ.
ಸೇವೆಯಲ್ಲಿ ಸದಾ ಸಂತುಷ್ಟವಾಗಿರುತ್ತೇನೆ. ಮನಸ್ಸಿನಲ್ಲಿ ಸಂತುಷ್ಟತೆಯ ಅಲೆ ಅನುಭವ ಮಾಡುತ್ತೇನೆ ಹಾಗೂ ಸರ್ವರನ್ನು ಸಂತುಷ್ಟಪಡಿಸುತ್ತೇನೆ. ನನಗೆ ಸರ್ವರಿಂದ ಹೃದಯದ ಆಶೀರ್ವಾದಗಳು ಪ್ರಾಪ್ತವಾಗುತ್ತಾ ಇದೆ. ಮಾಡಿಸುವಂತಹವರು ಬಾಬಾ ಆಗಿದ್ದಾರೆ. ಅನುಭವ ಮಾಡಿಸುವವರು ಕೂಡ ಬಾಬಾ ಆಗಿದ್ದಾರೆ. ನಾನು ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವದಿಂದ ಸೇವೆ ಮಾಡುವ ಸೇವಾಧಾರಿಯಾಗಿದ್ದೇನೆ. ನನ್ನ ಹೃದಯದಲ್ಲಿ ನನ್ನತನಕ್ಕೆ ಯಾವ ಜಾಗನೂ ಇಲ್ಲ. ನನಗೆ ಬಾಬ್ ದಾದಾರವರು ನಡೆಸುತ್ತಿದ್ದಾರೆ. ಅವರ ಆಜ್ಞೆಯಿಂದ ಪ್ರತಿ ಹೆಜ್ಜೆಯನ್ನು ಇಡುತ್ತಿದ್ದೇನೆ. ಜವಾಬ್ದಾರ ಬಾಬಾರವರಾಗಿದ್ದಾರೆ. ಈ ವಿಧಿಯಿಂದ ಸೇವೆ ಮಾಡುತ್ತಿದ್ದೇನೆ ಅಂದಾಗ ಸೆಕೆಂಡಿನಲ್ಲಿ ಅನೇಕ ಗಂಟೆಗಳ ಜಮಾ ಖಾತೆಯು ಜಮಾ ಆಗುತ್ತಾ ಇದೆ. ಸಮಯ, ಸಂಕಲ್ಪ, ಸೇವೆ, ಸಂಬಂಧ, ಸಂಪರ್ಕದಲ್ಲಿ ಸ್ನೇಹ, ಸಂತುಷ್ಟತೆಯ ಮೂಲಕ ಜಮಾ ಮಾಡಿಕೊಳ್ಳುವ ಅಟೆನ್ಷನ್ ಇಟ್ಟುಕೊಳ್ಳುತ್ತೇನೆ. ಮಾಡಿಸುವಂತಹವರ ಜೊತೆಯಿಂದ ನಾನು ಆತ್ಮ ಸದಾ ಹಗುರವಾಗಿದ್ದೇನೆ.
ನಾನು ಆತ್ಮಿಕ ಗುಲಾಬಿಯಾಗಿದ್ದೇನೆ. ಅಖಂಡ ಮಹಾದಾನಿಯಾಗಿದ್ದೇನೆ. ಮನಸ್ಸಿನಿಂದ ಶಕ್ತಿಗಳ ದಾನ ಮಾಡುತ್ತಿದ್ದೇನೆ. ವಾಚಾದಿಂದ ಜ್ಞಾನ ದಾನ ಮಾಡುತ್ತಿದ್ದೇನೆ. ಕರ್ಮದಿಂದ ಗುಣಗಳ ದಾನ ಮಾಡುತ್ತಿದ್ದೇನೆ. ಒಂದು ದೃಶ್ಯವನ್ನ ಎದುರುಗಡೆ ತರುತ್ತೇನೆ. ಶಿವ ಬಾಬಾರವರ ತೇಜೋಮಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಆ ದಿವ್ಯ ಗೋಲ್ಡನ್ ಕಿರಣಗಳ ಮಧ್ಯದಲ್ಲಿ ನಾನಿದ್ದೇನೆ. ಈ ಗೋಲ್ಡನ್ ಕಿರಣಗಳು ನನ್ನಿಂದ ಬಂದು ಪೂರ್ತಿ ವಿಶ್ವದಲ್ಲಿ ಹರಡುತ್ತಾ ಇದೆ. ಸರ್ವ ಆತ್ಮಗಳಿಗೆ ಜ್ಞಾನ, ಶಕ್ತಿಗಳು, ಗುಣಗಳ ಕಿರಣಗಳನ್ನು ಸಿಗುತ್ತಾ ಇದೆ. ಎಲ್ಲರನ್ನ ಸಂತುಷ್ಟ ಮಾಡುತ್ತಾ ಇದೆ. ಎಲ್ಲರನ್ನೂ ಸಂತುಷ್ಟ ಮಾಡುತ್ತಿದ್ದೇನೆ. ಸಶಕ್ತರನ್ನಾಗಿ ಮಾಡುತ್ತಿದ್ದೇನೆ. ನಾನು ಮಾಸ್ಟರ್ ಬ್ರಹ್ಮ. ನನ್ನಲ್ಲಿ ಜ್ಞಾನ ಪ್ರಾಕ್ಟಿಕಲ್ ಕಂಡು ಬರುತ್ತಾ ಇದೆ. ಏನೇ ಆಗಲಿ, ಯಾರೇ ಎಷ್ಟೇ ಅವಗುಣಧಾರಿಯಾಗಿರಲಿ, ಆದರೆ ನಾನು ನನ್ನ ಜೀವನದ ಮೂಲಕ, ಕರ್ಮದ ಮೂಲಕ, ಸಂಪರ್ಕದ ಮೂಲಕ ಗುಣದಾನ ಮಾಡುತ್ತೇನೆ.
ಇದರಲ್ಲಿ ನಾನು ಕೇವಲ ಬಾಪ್ ದಾದರವರನ್ನೇ ನೋಡುತ್ತೇನೆ. ಯಾರೇ ಮಾಡಲಿ, ಹೇಗಾದರೂ ಮಾಡಲಿ, ನಾನಂತೂ ಗುಣಗಳನ್ನೇ ದಾನ ಮಾಡಬೇಕು. ಬ್ರಹ್ಮ ತಂದೆ ಸಮಾನ ನಾನು ಅರ್ಜುನ ಆಗಿದ್ದೇನೆ. ಅಖಂಡ ಅಟಲ ಗುಣಧಾನಿಯಾಗಿದ್ದೇನೆ. ತಂದೆ ಸಮಾನ ಧೈರ್ಯ ಉಮ್ಮಂಗ ಹೆಚ್ಚಿಸುವ ಸರ್ವರ ಸಾಥಿಯಾಗಿದ್ದೇನೆ. ಅನ್ಯರನ್ನು ಮುಂದುವರಿಸುವ ವಿಶಾಲ ಹೃದಯಿಯಾಗಿದ್ದೇನೆ. ಚಿಕ್ಕವರಿಗೆ ಪ್ರೀತಿ, ದೊಡ್ಡವರಿಗಾಗಿ ಗೌರವವನ್ನು ನೀಡುತ್ತೇನೆ. ಸಂತುಷ್ಟತೆಯ ಆತ್ಮಿಕ ಗುಲಾಬಿಯ ಸುಗಂಧವನ್ನು ಹರಡಿಸುವ ನಾನಾತ್ಮ ಇಷ್ಟ ದೇವಿಯಾಗಿದ್ದೇನೆ. ಅಖಂಡ ಮಹಾದಾನಿಯಾಗಿದ್ದೇನೆ. ಓಂ ಶಾಂತಿ.